ನಮಸ್ಕಾರ ಬಂಧುಗಳೇ, ಒಬ್ಬ ಪ್ರಾಮಾಣಿಕ ಮುಗ್ಧ ಮನುಷ್ಯನ ಕುತ್ತಿಗೆಗೆ ಸುಳ್ಳು ತಪ್ಪುಗಳ ಹಣೆಪಟ್ಟಿಯನ್ನ ಕಟ್ಟಿ ಕಾನೂನನ್ನ ತಿರುಚಿ ಮಾಡದ ತಪ್ಪಿಗೆ ಅನಾವಶ್ಯಕ ಶಿಕ್ಷೆಗೆ ಗುರಿಪಡಿಸಿ ನ್ಯಾಯದೇವತೆಯ ಕಣ್ಣನ್ನ ಹೇಗೆ ಮುಚ್ಚಿಸುತ್ತಾರೆ ಎಂಬುದಕ್ಕೆ ನೈಜ ಸಾಕ್ಷಿಯಾದ ಈ ಒಂದು ಘಟನೆಯ ಅಸಲಿಯತ್ತು ನಿಮ್ಮ ಮುಂದಿದೆ. ಸುಮಾರು 25 ವರ್ಷದಿಂದ ಪತ್ರಿಕೋದ್ಯಮದಲ್ಲಿ ತೊಡಗಿಸಿಕೊಂಡು ಕನ್ನಡ ನಾಡಿನ ಇಂಡಿಯನ್ ನ್ಯೂಸ್ ಎಂಬ ಪಾಕ್ಷಿಕ ಪತ್ರಿಕೆಯನ್ನ ನಡೆಸಿಕೊಂಡು ಬರ್ತಿದ್ದು, ಈಗ ನಮ್ಮ ಬೈಂದೂರಿನ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವ ಅಂದುಕಾ ಎ. ಎಸ್ ಅವರು ಸದಾ ಬೈಂದೂರಲ್ಲಿ ನಡೆಯುವ ಅಕ್ರಮ ಕೆಲಸಗಳ ಬಗ್ಗೆ, ದೀನ ದಲಿತರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ದನಿ ಎತ್ತಿ ನ್ಯಾಯ ಒದಗಿಸುತ್ತಾ ಬಂದ ಒಬ್ಬ ಧೀಮಂತ ಪತ್ರಕರ್ತ. ಇದೇ ಅಂದುಕಾ ಎ. ಎಸ್ ಅವರು ಇಲ್ಲದೆ ಇದ್ದಿದ್ದರೆ ಇಂದು ನಮ್ಮ ಬೈಂದೂರಿನ ಗಾಂಧಿ ಮೈದಾನವನ್ನ ನಮ್ಮ ಮಕ್ಕಳಿಗಾಗಿ ಉಳಿಸಿಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಯಾವಾಗಲೂ ನ್ಯಾಯಕ್ಕಾಗಿ ಬೆವರು ಸುರಿಸುವ ಈ ವ್ಯಕ್ತಿಗೆ ಅನ್ಯಾಯ ಮಾಡಲು ಸಂಚು ಹಾಕಿ ಇವರ ಮೇಲೆ ಸುಳ್ಳು ಆರೋಪವನ್ನ ಮಾಡಿ ಜೈಲು ಶಿಕ್ಷೆಗೆ ಗುರಿ ಮಾಡಿದ್ದು ಯಾವ ನ್ಯಾಯ? ಹೌದು ಸ್ನೇಹಿತರೆ, ಬೈಂದೂರು ಜನರ ಸಬಲೀಕರಣಕ್ಕಾಗಿ ನಿಂತ ಪತ್ರಕರ್ತರಾದ ಅಂದುಕಾ ಎ. ಎಸ್ ದಿನಾಂಕ 27/1/2025ರಂದು ಸುಮಾರು ವರ್ಷಗಳ ಹಿಂದೆ ಪತ್ರಿಕೆಯ ಮೇಲೆ ಇರುವ ಸಿವಿಲ್ ಕೇಸ್ಗೆಂದು ಕೋರ್ಟ್ಗೆ ಹೋಗಿದ್ದಾಗ ಬೈಂದೂರಿನ ಸಬ್ ರಿಜಿಸ್ಟ್ರಾರ್ ನಾಗಬೋರಯ್ಯರವರನ್ನು ಬ್ಲಾಕ್ ಮೇಲ್ ಮಾಡಿದ ಕೇಸ್ ಸಂಬಂಧವಾಗಿ ಅಲ್ಲಿಂದಲೇ ಅರೆಸ್ಟ್ ಆಗಿ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿರ್ತಾರೆ. ಹೀಗೊಂದು ಕೇಸ್ ತನ್ನ ಮೇಲೆ ಬರುತ್ತದೆ ಎಂಬ ಯಾವ ಕುರುಹು ಇಲ್ಲದ ಅಂದುಕಾ ಅವರು ಕೇಸ್ನ ಎಫ್ಐಆರ್ ಕಾಪಿಯನ್ನ ನೋಡಿ ಬೆಚ್ಚಿ ಬಿದ್ದಿದ್ದರು. ನಿರಪರಾಧಿಯಾದ ಅಂದುಕಾ ಎ. ಎಸ್ ಅವರು ಬೈಂದೂರು sub registrar blackmail case ಪ್ರಕರಣದಲ್ಲಿ ಬಲಿಪಶುವಾದದ್ದು ಹೇಗೆ? ಬೈಂದೂರಿನ ಸಬ್ ರಿಜಿಸ್ಟ್ರಾರ್ ಪ್ರಕರಣದ ಸುತ್ತ ಇರುವ ಈ ವಿಡಿಯೋದಲ್ಲಿ ಬಿಡಿ ಬಿಡಿಯಾಗಿ ಸತ್ಯವನ್ನ ಬಿಚ್ಚಿಡುತ್ತಾ ಬರುತ್ತೇನೆ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಎಫ್ಐಆರ್ ಕಾಪಿಯಲ್ಲಿ ಇದ್ದ ಒಂದನೇ ಆರೋಪಿ ಹಾಗೂ ಎರಡನೇ ಆರೋಪಿ ಇಬ್ಬರು ಬೈಂದೂರಿನ ಸಬ್ ರಿಜಿಸ್ಟ್ರಾರ್ ನಾಗಬೋರಯ್ಯನವರ ಖಾಸಗಿ ಫೋಟೋವನ್ನ ಲೀಕ್ ಮಾಡುವುದಾಗಿ ಸುಮಾರು ದಿನಗಳ ಹಿಂದೆಯಿಂದ ಬ್ಲಾಕ್ ಮೇಲ್ ಮಾಡುತ್ತಾ ಬಂದಿದ್ದು, ರಿಜಿಸ್ಟ್ರಾರ್ ಹತ್ತಿರ ದುಡ್ಡನ್ನ ಕೇಳಿ ಪೀಡಿಸ್ತಾ ಇದ್ರು. ಆಗ ಸಂಕಷ್ಟಕ್ಕೆ ಸಿಲುಕಿಕೊಂಡ ಸಬ್ ರಿಜಿಸ್ಟ್ರಾರ್ ಅವರು ಸಹಾಯ ಮಾಡುವಂತೆ ಕೇಳಿಕೊಂಡು ಅಂದುಕಾ ಅವರಿಗೆ ಕಾಲ್ ಮಾಡಿ, ಎರಡನೇ ಆರೋಪಿಗೆ ದುಡ್ಡು ಕೊಟ್ಟು ಸೆಟಲ್ ಮಾಡುವುದಕ್ಕೆ ಒಂದು ಮೀಟಿಂಗ್ ಮಾಡಬೇಕು, ಹಾಗಾಗಿ ನನ್ನ ಹೆಲ್ಪ್ಗೆ ನೀವು ಬರಬೇಕು ಎಂದು ಕೇಳಿಕೊಂಡಿದ್ದರಿಂದ ಅಂದುಕಾರವರು ರಿಜಿಸ್ಟ್ರಾರ್ ಹಾಗೂ ಆರೋಪಿ ಎರಡನೆಯವರ ನಡುವೆ ನಡೆದಿದ್ದ ಮೀಟಿಂಗ್ನಲ್ಲಿ ಭಾಗಿಯಾಗಿದ್ದರು. ಇದೆಲ್ಲ ನಡೆದ ಆನಂತರವೂ ಒಂದನೇ ಆರೋಪಿ ಹಾಗೂ ಎರಡನೇ ಆರೋಪಿಯವರ ಕಾಟ ತಡೆಯಲಾಗದ ಸಬ್ ರಿಜಿಸ್ಟ್ರಾರ್ ಅವರು ಅಂದುಕಾ ಅವರಿಗೆ ಪುನಃ ಕರೆ ಮಾಡಿ ಹೆಲ್ಪ್ ಕೇಳಿದಾಗ ಅಂದುಕಾ ಅವರು, ನೀವು ಹೆದರಿಕೊಂಡರೆ ಅವರು ಇನ್ನಷ್ಟು ಹೆದರಿಸುತ್ತಾರೆ, ಅವರ ಮೇಲೆ ಕೇಸ್ ಹಾಕುವುದು ಒಳ್ಳೆಯದು ಅಂತ ಸಲಹೆ ಕೊಟ್ಟಿದ್ದರು. ಅಂದುಕಾ ಅವರ ಮಾತಿಗೆ ಓಗೊಟ್ಟು ಕೇಸ್ ಕೊಡಲು ಪೊಲೀಸ್ ಸ್ಟೇಷನ್ಗೆ ಸಬ್ ರಿಜಿಸ್ಟ್ರಾರ್ ಹೋಗಿ ಕೇಸ್ ಕೊಡುವಾಗ ಒಂದನೇ ಆರೋಪಿ ಹಾಗೂ ಎರಡನೇ ಆರೋಪಿಯವರ ಜೊತೆಯಲ್ಲಿ ಮೂರನೇ ಆರೋಪಿಯಾಗಿ ಅಂದುಕಾ ಅವರನ್ನು ಸೇರಿಸಿ ಕೇಸ್ ಫೈಲ್ ಮಾಡಿದ್ದು ಅಂದುಕಾ ಅವರಿಗೂ ಆಶ್ಚರ್ಯವಾಗಿತ್ತು. ಸಬ್ ರಿಜಿಸ್ಟ್ರಾರ್ ಅವರ ಸಹಾಯಕ್ಕೆ ನಿಂತದ್ದೇ ಅಂದುಕಾ ಅವರಿಗೆ ಮುಳುವಾಯಿತೆ. ಎಫ್ಐಆರ್ ಕಾಪಿ ನೋಡಿದ ಅಂದುಕಾ ಅವರು ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಬೇಕು ಎಂದು ಸಬ್ ರಿಜಿಸ್ಟ್ರಾರ್ಗೆ ಕರೆ ಮಾಡಿದಾಗ, ನನ್ನಿಂದ ತಪ್ಪಾಯಿತು, ನಾನು ಮರು ಹೇಳಿಕೆ ಕೊಟ್ಟು ಎಫ್ಐಆರ್ನಲ್ಲಿ ನಿಮ್ಮ ಹೆಸರನ್ನ ತೆಗೆಸ್ತೇನೆ ಎಂದು ಮಾತು ಕೊಟ್ಟಿದ್ದರು. ಅವರು ಬರೀ ಬಾಯಲ್ಲಿ ಮಾತು ಕೊಟ್ಟು ಮರು ಹೇಳಿಕೆ ಕೊಡದೇ ಇದ್ದದ್ದರಿಂದ ಏನೂ ತಪ್ಪು ಮಾಡದ ಅಂದುಕಾ ಎಎಸ್ ಅವರನ್ನು 27/1/2025ರಂದು ಪೊಲೀಸ್ ಅರೆಸ್ಟ್ ಮಾಡಿರುತ್ತಾರೆ. ಈ ಬಗ್ಗೆ ಬಹಳ ತಲೆ ಕೆಡಿಸಿಕೊಂಡ ಅಂದುಕಾ ಅವರ ಹೆಂಡತಿ ನಿರಪರಾಧಿಯಾದ ತನ್ನ ಗಂಡ ಅಂದುಕಾ ಅವರಿಗೆ ನ್ಯಾಯ ಸಿಗಬೇಕೆಂದು ಸಬ್ ರಿಜಿಸ್ಟ್ರಾರ್ಗೆ ಪದೇ ಪದೇ ಕರೆ ಮಾಡಿದಾಗ ಸ್ವತಃ ಸಬ್ ರಿಜಿಸ್ಟ್ರಾರ್ ಅವರೇ ಅಂದುಕಾ ಅವರು ನನಗೆ ಹೆಲ್ಪ್ ಮಾಡೋಕೆ ಬಂದಿದ್ದು, ಅವರು ನಿರಪರಾಧಿ ಎಂದು ಮರು ಹೇಳಿಕೆ ಕೊಡುತ್ತೇನೆ ಎಂದು ಹೇಳಿದ್ದರು. ಅಂದುಕಾ ಅವರ ಹೆಂಡತಿಗೆ ಕಾಲಲ್ಲಿ ಸಬ್ ರಿಜಿಸ್ಟ್ರಾರ್ ಕೊಟ್ಟ ಭರವಸೆಯ ರೆಕಾರ್ಡಿಂಗ್ ನಿಮ್ಮ ಮುಂದಿದೆ.
ಲಾಯರ್.
ನೀವೆಂತ ವರಿ ಮಾಡಬೇಡಿ, ಅಲ್ಲ ಒಂತ ವರಿ ಮಾಡಬೇಡಿ. ನಾನು ಈಗ ಹೋಗಿ ಬರ್ಕೊಡ್ತೀನಿ, ನಾನು ರೆಡಿ ಇದ್ದೀನಿ.
ಸರಿ ಸರ್, thank you.
ನಾನೀಗ ಬರ್ಕೊಡ್ತೀನಿ, ನೀವು ಇದು ಮಾಡ್ಕೋಬೇಡಿ, ನಂಬ್ಕೊಳ್ಳಿ.
ಸರಿ ಸರ್, ಸರಿ.
ಹಾಂ, ನಾನು ಬರ್ಕೊಡ್ತೀನಿ, ಅದರಲ್ಲಿ ಎಂತ ಇದಿಲ್ಲ.
ಓಕೆ ಸರ್, ಸರಿ.
ನಾನು ಇದು ಮಾಡ್ತೀನಿ, ಅದ್ರೊಳಗೆ ಸೇವ್ ಮಾಡ್ತೀನಿ. ಹಾಂ, ವಾಪಸ್ ತಗೋತೀನಿ.
ಅಲ್ಲ ಸರ್, ತಪ್ಪಿದರೆ ಹೌದಲ್ಲ?
ಇಲ್ಲ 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 ಇಲ್ಲ, ನಾನು ರಾತ್ರಿನೇ ನಿಮ್ಗೆ ಹೇಳಿದ್ನಲ್ಲ, ಅವ್ರದ್ದು ಒಂದು ಚೂರು ಇಲ್ಲ.
ಹಾಂ, ನಿಮ್ಮ ಹೌದು ಹೌದು ಸರ್, ನಿಮ್ಮ ಹಾಂ.
ಅವರು ಆ್ಯಕ್ಚುಲಿ ಸಹಾಯಕ್ಕೆ ಬಂದಿತ್ತು, ಅವರು
ಹೌದು, ನಿಮ್ಮ ಸಹಾಯಕ್ಕೆ ಬಂದಿದ್ರು ಅವರು.
ಸಹಾಯಕ್ಕೆ ಬಂದಿದ್ದು. ನಾನು ಹೇಳ್ತಾ ಇದ್ದೀನಲ್ಲ ಮೇಡಮ್ ಅವರೇ, ನಾನು ಯಾವ್ದಾರನ್ನೇ ಒಂದು ಮಾತು ಉಲ್ಟಾ ಮಾತಾಡ್ತೀನಾ?
ಹಾಂ. ಅದೇ ಸರ್,
ನಿನ್ನೆನೂ ಅದೇ ಮಾತು, ಅವ್ರಿಗೂ ಅದೇ ಮಾತು ಹೇಳಿದ್ದೀನಿ, ನಿಮಗೂ ಅದೇ ಮಾತು ಹೇಳ್ತೀನಿ.
ಹ್ಞೂ.
ಈಗ ಇದು ಮಾಡ್ಕೊಡ್ತೀನಿ, ನಾನು ರಿಟರ್ನ್ ಮಾಡ್ಕೊಡ್ತೀನಿ ಈಗ ಅವ್ರಿಗೆ.
ಸರಿ ಸರ್.
ಹಾಂ, ಇಲ್ಲ ಹೋಗ್ತೀನಿ ಈಗ, ತಿಂಡಿ ಹೊಡ್ಕೊಂಡು ರೆಡಿ ಇದ್ದೀನಿ, ಹೋಗ್ತೀನಿ, ಹೋಗಿ ಅಟೆಂಡ್ ಮಾಡ್ತೀನಿ ನಾನು, ಗ್ಯಾರಂಟಿ attend ಮಾಡ್ತೀನಿ madam, don't worry.
ಸರಿ ಸರಿ ಸರ್, ಸರಿ ಸರಿ. Okay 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 sir, ಆಯಿತು.
Okay.
ಹೀಗೆ ಭರವಸೆ ಕೊಟ್ಟ ಆ ನಂತರ ಪೊಲೀಸ್ ಸ್ಟೇಷನ್ಗೆ ಧಾವಿಸಿದ್ದ ಸಬ್ ರಿಜಿಸ್ಟ್ರಾರ್ ಅವರು ಮರು ಹೇಳಿಕೆ ಕೊಡದಂತೆ ಯಾರು ಕುತಂತ್ರ ಮಾಡಿದ್ದರೋ ಏನೋ. ತನ್ನ ಸಹಾಯಕ್ಕೆಂದು ಬಂದಿದ್ದ ಅಂದುಕಾ ಅವರು ನಿರಪರಾಧಿ ಎಂದು ಸಬ್ ರಿಜಿಸ್ಟ್ರಾರ್ ಹೇಳಿದ ಯಾವ ಹೇಳಿಕೆಯು ಪೊಲೀಸ್ ಸ್ಟೇಷನ್ನಿಂದ ಕೋರ್ಟ್ಗೆ ಹೋಗಲೇ ಇಲ್ಲ. ಅಂದುಕಾ ಅವರು ನಿರಪರಾಧಿ ಎಂಬುದನ್ನ ಕೇಸ್ ದಾಖಲು ಮಾಡಿದ್ದ ಸಬ್ ರಿಜಿಸ್ಟ್ರಾರ್ ಸ್ವತಃ ಒಪ್ಪಿಕೊಂಡರೂ ಆ ಹೇಳಿಕೆ ಫೈಲ್ ರೂಪದಲ್ಲಿ ಕೋರ್ಟ್ ಮೆಟ್ಟಿಲು ಏರಲು ಬಿಡದ ಕೆಲವು ಜನರ ಕುತಂತ್ರದ ಮೇರೆಗೆ ಅಂದುಕಾರವರು ಇಂದು ಅನಾವಶ್ಯಕ ಜೈಲುವಾಸ ಮಾಡುತ್ತಾ ಇದ್ದಾರೆ. ಇಂದಿಗೆ ಅಂದುಕಾರವರು ಅರೆಸ್ಟ್ ಆಗಿ 24 ದಿನಗಳಾಯಿತು. ಅವರ ಹೆಂಡತಿ ನಿರಪರಾಧಿ ಗಂಡನನ್ನ ಬಿಡಿಸಿಕೊಳ್ಳಲು ಪೊಲೀಸ್ ಸ್ಟೇಷನ್ ಕೋರ್ಟ್ ಸುತ್ತಿ ಸುತ್ತಿ ಸುಸ್ತಾಗಿದ್ದಾರೆ ಬಿಟ್ಟರೆ ನ್ಯಾಯ ಸಿಗುವ ಯಾವ ಮುನ್ಸೂಚನೆಯೂ ಕಾಣುತ್ತಿಲ್ಲ. ಅಂದುಕಾರವರು ಆರೋಪಿ ಅಲ್ಲವೇ ಅಲ್ಲ ಎಂದು ತಿಳಿದಿರುವ ಸಬ್ ರಿಜಿಸ್ಟ್ರಾರ್ ಅವರ ಬಾಯನ್ನು ಯಾರು ಮುಚ್ಚಿಸಿದರೋ ದೇವರೇ ಬಲ್ಲ. ಇಷ್ಟಾಗಿಯೂ ಸಬ್ ರಿಜಿಸ್ಟ್ರಾರ್ ಅವರ ಖಾಸಗಿ ಫೋಟೋವನ್ನ ಇಟ್ಟುಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದ ಒಂದನೇ ಆರೋಪಿಯಾದ ಮಹಾಬಲ ಅವರನ್ನು ಇನ್ನೂ ಬಂಧಿಸಿಲ್ಲ.
ಎರಡನೇ ಆರೋಪಿಯಾದ ಮಹೇಶ್ ಅವರಿಗೆ ಈಗಾಗಲೇ ಜಾಮೀನು ಸಿಕ್ಕಿದೆ. ಆದರೆ ತಪ್ಪೇ ಮಾಡದ ಪತ್ರಕರ್ತರಾದ ಅಂದುಕಾ ಅವರು ಮಾತ್ರ ಜೈಲು ಶಿಕ್ಷೆ ಪಡೆಯುತ್ತಿದ್ದಾರೆ. ಒಂದನೇ ಆರೋಪಿ ಹಾಗೂ ಎರಡನೇ ಆರೋಪಿ ಮಾಡಿದ ಅಪರಾಧವನ್ನ ಕಡೆಗಣಿಸಿ ಆರೋಪಿ ಮೂರನೆಯವರನ್ನು ಮಾತ್ರ ಜೈಲಿಗೆ ದೂಡಿದ ಕುತಂತ್ರದ ಹಿನ್ನೆಲೆ ಏನಿರಬಹುದು? ಅಂದುಕಾರವರ ನೇರ ದಿಟ್ಟ ಬರವಣಿಗೆ ಬೈಂದೂರಿನಲ್ಲಿ ಅಕ್ರಮ ಕೆಲಸವನ್ನು ಮಾಡುತ್ತಿದ್ದ ಅಧಿಕಾರಿಗಳಿಗೆ ಭಯ ಹುಟ್ಟಿಸಿತ್ತೆ. ಪ್ರಾಮಾಣಿಕ ಪತ್ರಕರ್ತನ ಬಾಯನ್ನ ಮುಚ್ಚಿ ಆತ ಅನ್ಯಾಯವನ್ನ ಪ್ರಶ್ನೆ ಮಾಡದಂತೆ ಅವನ ಕೈಯನ್ನು ಕಟ್ಟಿ ಹಾಕುವ ಹುನ್ನಾರ ಇದಾಗಿತ್ತೆ. ಸುಮಾರು 25 ವರ್ಷಗಳಿಂದ ಪತ್ರಿಕೋದ್ಯಮದಿಂದ ಬೈಂದೂರು ಹಾಗೂ ಕುಂದಾಪುರದ ಜನಕ್ಕೆ ಚಿರಪರಿಚಿತರಾಗಿದ್ದ ಅಂದುಕಾ ಸರ್ ಅವರು ಬಡಬಗ್ಗರಿಗೆ ನ್ಯಾಯ ಕೊಡಿಸುವುದಕ್ಕಾಗಿ ಹಲವು ಅಧಿಕಾರಿಗಳನ್ನ ಎದುರು ಹಾಕಿಕೊಂಡಿದ್ದೇ ಅವರಿಗೆ ಮುಳುವಾಯಿತೆ. ಜಾತಿ ಧರ್ಮವನ್ನ ಲೆಕ್ಕಿಸದೆ ಬೈಂದೂರಿನ ಜನರೆಲ್ಲರೂ ತನ್ನವರೆಂದು ಭಾವಿಸಿದ್ದು ಅಂದುಕಾರವರನ್ನು ಜೈಲು ಪಾಲು ಮಾಡಿತೆ. ಪ್ರಾಮಾಣಿಕ ಪತ್ರಕರ್ತನಿಗೆ ಪ್ರಪಂಚದ ಎದುರಲ್ಲಿ ತಲೆ ಎತ್ತಿ ನಿಲ್ಲಲಾಗುವುದಿಲ್ಲವೆಂಬ ಮಾತು ಬೈಂದೂರು ಸಬ್ ರಿಜಿಸ್ಟ್ರಾರ್ ಪ್ರಕರಣದಲ್ಲಿ ಬಲಿಪಶುವಾದ ಅಂದುಕಾ ಅವರನ್ನು ನೋಡಿ ಒಪ್ಪಿಕೊಳ್ಳಬೇಕಾಯಿತೆ. ಎಫ್ಐಆರ್ ಕಾಪಿಯನ್ನ ಸೈಡ್ಗೆ ಇಟ್ಟು ಬೈಂದೂರಿನ ಮಧ್ಯಮ ವರ್ಗದ ಜನರನ್ನ ಕೇಳಿ ನೋಡಿ. ಅಂದುಕಾ ಸರ್ ಅವರ ಬಗ್ಗೆ ಯಾರೊಬ್ಬರೂ ಕೆಟ್ಟ ಮಾತುಗಳನ್ನು ಆಡಲಿಕ್ಕೆ ಸಾಧ್ಯವೇ ಇಲ್ಲ. ನಿಷ್ಠಾವಂತ ಪ್ರಾಮಾಣಿಕ ಪತ್ರಕರ್ತನಿಗೆ ಬಂದ ಕುತ್ತೆಂದರೆ ಅದು ಸತ್ಯಕ್ಕೆ ಬಂದ ಕುತ್ತು, ನ್ಯಾಯಕ್ಕೆ ಬಂದ ಆಪತ್ತು. ಇಂದು ನ್ಯಾಯ ಬೇಕೆಂದು ಪೊಲೀಸ್ ಸ್ಟೇಷನ್ ಕೋರ್ಟ್ ಅಲೆದಾಡುತ್ತಿರುವ ಅಂದುಕಾ ಅವರ ಹೆಂಡತಿಯ ಜೊತೆ ನಾವು ಅಂದರೆ ಇಡೀ ಬೈಂದೂರಿನ ಜನತೆ ನಿಲ್ಲಬೇಕು. ನಮ್ಮ ಕಣ್ಣೆದುರೇ ಸತ್ಯದ ಕೊಲೆಗೆ ಅವಕಾಶವನ್ನ ಮಾಡಿಕೊಡಬಾರದು. ಏನೇ ಆಗ್ಲಿ ಒಬ್ಬ ನಿರಪರಾಧಿ ಜೈಲು ಶಿಕ್ಷೆಯನ್ನ ಅನುಭವಿಸುವುದಕ್ಕೆ ಬಿಡಬಾರದು. ಸ್ವಲ್ಪ ತಡವಾದರೂ ಸತ್ಯ ಗೆದ್ದೇ ಗೆಲ್ಲುತ್ತದೆ ಎನ್ನುವ ನಂಬಿಕೆ ನನಗಿದೆ. ಸತ್ಯಮೇವ ಜಯತೆ. ಈ ವಿಡಿಯೋವನ್ನು ಅತಿ ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮ್ಮ ಬೈಂದೂರಿನ ಪತ್ರಕರ್ತರಾದ ಅಂದುಕಾ ಎಎಸ್ ಅವರು ಸಬ್ ರಿಜಿಸ್ಟ್ರಾರ್ ಪ್ರಕರಣದಲ್ಲಿ ನಿರಪರಾಧಿ ಎಂಬುದನ್ನ ಮನದಟ್ಟು ಮಾಡಿ, ಹಾಗೆ ಅವರ ಹೆಂಡತಿ ಅಂದುಕಾರವರಿಗೆ ನ್ಯಾಯ ಕೊಡಿಸಲು ಮಾಡುತ್ತಿರುವ ಹೋರಾಟಕ್ಕೆ ಕೈಜೋಡಿಸಿ. ಸತ್ಯದ ಕೊಲೆ ಆಗದಂತೆ ನೋಡಿಕೊಳ್ಳುವುದು ಇಡೀ ಬೈಂದೂರಿನ ಜನತೆಯ ಕೈಯಲ್ಲಿದೆ. ಸದಾ ಬೈಂದೂರಿನ ಏಳಿಗೆಗಾಗಿ ದುಡಿದ ನಮ್ಮೂರಿನ ಪತ್ರಕರ್ತ ಅಂದುಕಾ ಎಎಸ್ ಅವರಿಗೆ ಅನ್ಯಾಯ ಆಗುವುದಕ್ಕೆ ನಾವು ಬಿಡುವುದಿಲ್ಲ ಎಂಬುದನ್ನ ಬೈಂದೂರಿನ ಜನತೆ ತೋರಿಸಿಕೊಡಬೇಕು.